ನಮಸ್ಕಾರ ವೀಕ್ಷಕರೇ, ಮೀಡಿಯಾ ಹಂಟರ್ಗೆ ಸ್ವಾಗತ. ಶಿವನ ಕುಟುಂಬ ಅಂತ ಬಂದಾಗ ಗಣೇಶ, ಕಾರ್ತಿಕೇಯ, ಅಶೋಕ ಸುಂದರಿ, ಜ್ಯೋತಿ, ಮಾನಸ ಮತ್ತು ಜಲಂಧರ್ ಇವರು ಶಿವನ ಮಕ್ಕಳು ಅನ್ನೋದು ಅನೇಕರಿಗೆ ತಿಳಿದಿದೆ. ಆದರೆ ಇವರಲ್ಲದೆ ಶಿವನಿಗೆ ಐದು ಜನ ಹೆಣ್ಣು ಮಕ್ಕಳಿದ್ರು. ಈ ವಿಷಯ ಅನೇಕರಿಗೆ ತಿಳಿದಿಲ್ಲ. ಮಹಾದೇವನ ಐದು ಹೆಣ್ಣು ಮಕ್ಕಳಿಗೂ ಪೂಜೆ ಮಾಡ್ತಾರೆ. ಅವರು ವಿಶೇಷ ವರವನ್ನ ಪಡ್ಕೊಂಡಿದ್ದಾರೆ. ನಾವಿಂದು ಶಿವನ ಐದು ಹೆಣ್ಣು ಮಕ್ಕಳ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ದೇವೆ. ಶಿವ ಮತ್ತು ತಾಯಿ ಪಾರ್ವತಿಯ ಪುತ್ರಿಯರ ವರ್ಣನೆ ಶಿವಪುರಾಣದಲ್ಲಿ ಕಂಡುಬರುತ್ತೆ. ಶಿವಪುರಾಣದಲ್ಲಿ ಶಿವನಿಗೆ ಹೇಗೆ ಪುತ್ರಿಯರು ಜನಿಸಿದ್ರು ಅನ್ನೋದ್ರ ಬಗ್ಗೆ ಹೇಳಲಾಗಿದೆ. ಶಿವ ಮತ್ತು ತಾಯಿ ಪಾರ್ವತಿ ಸರೋವರದಲ್ಲಿ ಧ್ಯಾನ ಮಾಡ್ತಿದ್ದಾಗ ಶಿವನ ಮುಖದಲ್ಲಿ ಮುಸುಕಾದ ನಗು ಕಾಣಿಸ್ಕೊಳ್ತು. ಆ ನಗುವಿನಿಂದಲೇ ಐದು ಮುತ್ತುಗಳು ಕೆರೆಗೆ ಬಿದ್ವು. ಆ ಐದು ಮುತ್ತುಗಳಿಂದ ಐದು ಹುಡುಗಿಯರು ಜನಿಸಿದ್ರು. ಆದರೆ ಆ ಹುಡುಗಿಯರು ಮಾನವ ರೂಪದಲ್ಲಿರೋ ಬದಲು ಹಾವಿನ ರೂಪದಲ್ಲಿ ಜನಿಸಿದ್ರು ಅಂತ ಗ್ರಂಥದಲ್ಲಿ ಹೇಳಲಾಗುತ್ತೆ. ಧ್ಯಾನದಲ್ಲಿ ಮಗ್ನಳಾದ ಪಾರ್ವತಿ ತಾಯಿಗೆ ಮಹದೇವನಿಂದ ಈ ಹೆಣ್ಣು ಮಕ್ಕಳು ಹುಟ್ಟಿದ್ದಾರೆಂದು ತಿಳಿದಿರಲಿಲ್ಲ. ಆದರೆ ಮಹದೇವನಿಗೆ ತನ್ನ ಇತರ ಮಕ್ಕಳಂತೆ ತನ್ನ ಹೆಣ್ಣು ಮಕ್ಕಳ ಮೇಲೆ ಪ್ರೀತಿ ಇತ್ತು. ಇದೇ ಕಾರಣಕ್ಕೆ ಬೆಳಗ್ಗಿನ ಬ್ರಹ್ಮ ಮುಹೂರ್ತದಲ್ಲಿ ಈ ಐದು ಹೆಣ್ಣು ಮಕ್ಕಳೊಂದಿಗೆ ಆಟವಾಡಲು ಪ್ರತಿದಿನ ಹೋಗ್ತಾ ಇದ್ರು. ಒಂದು ದಿನ ತಾಯಿ ಪಾರ್ವತಿಗೆ ಪ್ರತಿದಿನ ಮುಂಜಾನೆ ಈಶ್ವರ ಎಲ್ಲಿಗೆ ಹೋಗ್ತಿದ್ದಾನೆ ಎಂಬ ಪ್ರಶ್ನೆ ಮೂಡಿತ್ತು. ಇದೇ ಕಾರಣಕ್ಕೆ ಪಾರ್ವತಿ ಶಿವನನ್ನ ಹಿಂಬಾಲಿಸಿದ್ಲು. ಆಗ ಸತ್ಯ ತಿಳಿಯಿತು. ಪಾರ್ವತಿಯು ಸರೋವರದ ಬಳಿಗೆ ಬಂದಾಗ ಶಿವನು ಆ ಐದು ಹೆಣ್ಣು ಮಕ್ಕಳ ಮೇಲೆ ತಂದೆಯಂತೆ ಅಪಾರವಾದ ಪ್ರೀತಿ ನೀಡೋದನ್ನ ನೋಡಿದ್ಲು. ಆದ್ರೆ ಆ ಹೆಣ್ಣು ಮಕ್ಕಳು ಯಾರೆಂದು ಪಾರ್ವತಿಗೆ ತಿಳಿದಿರಲಿಲ್ಲ. ಹಾವಿನ ಮರಿಗಳು ಪತಿಗೆ ತೊಂದರೆ ನೀಡಿದ್ರೆ ಅಂತ ಆಲೋಚನೆ ಮಾಡಿದ ಪಾರ್ವತಿ ಅವರನ್ನ ಕೊನೆಗೊಳಿಸೋ ನಿರ್ಧಾರಕ್ಕೆ ಬಂದ್ಲು. ಶಿವನಿಗೆ ಪಾರ್ವತಿಯ ಉದ್ದೇಶ ಗೊತ್ತಾಯಿತು. ಆತ ಪಾರ್ವತಿಯನ್ನ ತಡೆದನು. ಆಗ ಪಾರ್ವತಿ ಹಾವಿನ ಹುಡುಗಿಯರು ಯಾರೆಂದು ಕೇಳಿದಳು. ಆಗ ಶಿವ ತನ್ನ ಮುಖದಿಂದ ಹುಟ್ಟಿದ ಮಕ್ಕಳೆಂದು, ಹಾವಿನ ರೂಪದಲ್ಲಿ ಜನಿಸಿದ್ದಾರೆಂದು, ಈ ಹೆಣ್ಣು ಮಕ್ಕಳಿಗೆ ನೀನೇ ತಾಯಿ ಎಂದು ತಿಳಿಸಿದ್ರು. ಭಗವಂತ ಶಿವನ ಈ ಐದು ಸರ್ಪ ಪುತ್ರಿಯರ ಹೆಸರುಗಳು ಜಯ, ವಿಶ್ವರ, ಶಮಿಲ್ಬರಿ, ದೇವ ಮತ್ತು ದೋತಲಿ. ಶಿವನು ತನ್ನ ಹೆಣ್ಣು ಮಕ್ಕಳಿಗೆ ವಿಶೇಷವಾದ ವರವನ್ನ ನೀಡಿದನೆಂದು ಶಿವಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಐದನೇ ದಿನದಂದು ಯಾರು ಈ ನಾಗರ ಹಾವನ್ನ ಪೂಜಿಸ್ತಾರೋ ಅವರ ಕುಟುಂಬವು ಹಾವಿನ ಕಡಿತಕ್ಕೆ ಒಳಗಾಗೋದಿಲ್ಲ ಅಂತ ಶಿವನು ತನ್ನ ಹೆಣ್ಣು ಮಕ್ಕಳ ಬಗ್ಗೆ ಹೇಳಿದನು. ಹಾಗೆ ಈ ನಾಗರ ದೇವಿಯರ ಪೂಜೆ ಮಾಡಿದ್ರೆ ಮನೆಯಲ್ಲಿ ಧನಧಾನ್ಯಗಳಿಗೆ ಕೊರತೆಯಾಗೋದಿಲ್ಲ. ಶ್ರಾವಣ ಕೃಷ್ಣ ಪಂಚಮಿ ಮತ್ತು ಶ್ರಾವಣ ಶುಕ್ಲ ಪಂಚಮಿಯ ದಿನದಂದು ಈ ಐದು ಹಾವುಗಳನ್ನು ಪೂಜಿಸಲಾಗುತ್ತೆ. ಓಕೆ ವೀಕ್ಷಕರೇ, ಇದಾಯಿತು ಶಿವನ ಐದು ಹೆಣ್ಣು ಮಕ್ಕಳ ಕುರಿತು. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಸ್ತ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.